India Pakistan champion match ಈಗ ಕ್ಯಾನ್ಸಲ್ ಆಗಿದೆ. ಯಾಕೆ ಗೊತ್ತಾ? ವಿಡಿಯೋನ ಪೂರ್ತಿಯಾಗಿ ನೋಡಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇವತ್ತು ನಡಿಬೇಕಾಗಿತ್ತು World Champions League India versus Pakistan match. ಈಗ ಈ ಮ್ಯಾಚು ಕ್ಯಾನ್ಸಲ್ ಆಗಿದೆ, ರದ್ದಾಗಿದೆ. ಕಾರಣ ಏನು ಗೊತ್ತಾ? ರೀಸೆಂಟ್ ಆಗಿ ಇಂಡಿಯಾ ಪಾಕಿಸ್ತಾನ್ಗೂ ಕೂಡ ವಾರ್ ಆಗಿದೆ ಬಾರ್ಡರ್ ನಲ್ಲಿ. ಆ ಒಂದು ಕಾರಣದಿಂದ, ಪೊಲಿಟಿಕಲ್ ಇಶ್ಯೂ ಇಂದ ಈ ಒಂದು ಪಂದ್ಯ ಕ್ಯಾನ್ಸಲ್ ಆಗಿದೆ. ವರ್ಲ್ಡ್ ಚಾಂಪಿಯನ್ಸ್ ಲೀಗ್ ಕಡೆಯಿಂದನೇ ಈ ಒಂದು ನ್ಯೂಸ್ ಬಂದಿದೆ. ಮ್ಯಾಚ್ ನಡೀತಿರೋದು ಇಂಗ್ಲೆಂಡಲ್ಲಿ. ಯಾಕೆ ಕ್ಯಾನ್ಸಲ್ ಆಯಿತು ಅಂದರೆ, due to branding problem, political ಇಶ್ಯೂಯಿಂದ ಈ ಒಂದು ಮ್ಯಾಚು ಕ್ಯಾನ್ಸಲ್ ಆಗಿದೆ. ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಮ್ಯಾಚು ನಾವು ನೋಡೋದಕ್ಕಾಗೋದಿಲ್ಲ. ನನಗಂತೂ ಸಖತ್ ಬೇಜಾರಾಯಿತು. ನಾನು ಇವತ್ತು ಮ್ಯಾಚ್ ನೋಡೋಣ ಅಂತ ಕಾಯ್ತಿದ್ದೆ, ಆದರೆ ಈ ಮ್ಯಾಚು ಈಗ ಕ್ಯಾನ್ಸಲ್ ಆಗಿದೆ. ನಿನ್ನೆ South Africa West Indies match ನಡೀತು, ಬೌಲೌಟ್ ಗಂಟ ಹೋಯಿತು, ಸೌತ್ ಆಫ್ರಿಕಾ ತಂಡ ಗೆಲ್ತು. ಈಗ ಭಾರತ ತಂಡ ಪಾಕಿಸ್ತಾನ್ ವಿರುದ್ಧ ಮ್ಯಾಚ್ ಆಡೋದಿಲ್ಲ. ನೆಕ್ಸ್ಟ್ ಮ್ಯಾಚ್ಗೆ ನಾವು ಪ್ರಿಪೇರ್ ಆಗಬೇಕಾಗುತ್ತೆ. World Champions League two thousand twenty five ಇಂಗ್ಲೆಂಡಲ್ಲಿ ನಡೀತಿದೆ. ಎಲ್ಲ ಟೀಮು ಕೂಡ ಸಖತ್ತಾಗಿದೆ. ಯೂನಿವರ್ಸ್ ಬಾಸ್ ಕ್ರಿಸ್ ಗೇಲು, ಬ್ರೆಟ್ ಲೀ, ಎ ಬಿ ಡಿವಿಲಿಯರ್ಸು, ಯುವರಾಜ್ ಸಿಂಗು, ಇಯಾನ್ ಮಾರ್ಗನ್ ಇವರೆಲ್ಲರೂ ಕೂಡ ಕ್ಯಾಪ್ಟನ್ನು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.